ಹಾಂ ಹಾಂ.
ದೇಶ ಕಂಡಂತಹ ಮಹಿಳಾ ಪ್ರಧಾನಿ ಆಗಿರುವಂತಹ ಶ್ರೀಮತಿ ಇಂದಿರಾ ಗಾಂಧಿಯವರ ಹುಟ್ಟಿದಬ್ಬ ಆಚರಣೆ ಕಾರ್ಯಕ್ರಮವನ್ನು ಇವತ್ತೇನು ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ನಾವು ಮತ್ತು ಎಲ್ಲ ಕಾಂಗ್ರೆಸ್ ಹಿರಿಯ ಮುಖಂಡರೊಂದಿಗೆ ಹಮ್ಮಿಕೊಂಡಿದ್ದೀರಿ. ಆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಪ್ರಸಾದ್ ಅಫ್ಸರ್ ಅಣ್ಣವರೇ ಹಾಗೂ ಜಿಲ್ಲಾ SC ಘಟಕದ ಅಧ್ಯಕ್ಷರಾದಂತಹ ಜಯದೇವಣ್ಣವರೇ ಹಾಗೂ ಖಾದ್ರಿಪುರ ಬಾಬಣ್ಣವರೇ, ಉಮಾಶಂಕರಣ್ಣವರೇ, ನಾಗರಾಜಣ್ಣವರೇ, ವೆಂಕಟಪತಿ ಅಣ್ಣವರೇ, ಡಿಸ್ಟಿಕ್ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ವೆಂಕಟಪತಿ ಅಣ್ಣವರೇ, ಮೀನ್ ಸಾಹೇಬ್ರೆ, ಯಲವಾರ ರಾಜ್ಕುಮಾರ್ ಅಣ್ಣವರೇ, ನಮ್ಮ ಮುದತ್ತಿ ಮುನಿಂಕಣ್ಣವರೇ, ರಫಿ ಸಾಹೇಬ್ರೆ, ಪಟೇಲ್ ಅವರೇ, ಏಜಾಜ್ ಸಾಹೇಬ್ರೆ, ಹಾಗೆ ನಮ್ಮ ಗೋವಿಂದಣ್ಣವರೇ, ಹಾಗೆ ಮಂಜಣ್ಣವರೇ, ಹಾಗೂ ಬಾಬು ಅವರೇ, ಲೋಕೇಶ್ ಅಣ್ಣವರೇ, ನಮ್ಮ ಶಾಸ್ತ್ರಿ ಅಣ್ಣವರೇ, ತಮಕ ಶಾಸ್ತ್ರಿ ಅಣ್ಣವರೇ, ನವೀನ್ ಅವರೇ, ಹಾಗೂ ತವಡನಹಳ್ಳಿ ನಾಗರಾಜ್ ಅಣ್ಣವ್ರು ಹೇಳಿದೆ. 17, 19ನೇ ತಾರೀಕು ಇಂದಿರಾ ಗಾಂಧಿಯವರು ಜನಿಸ್ತಾರೆ ಅಲಹಾಬಾದಲ್ಲಿ, ಪ್ರಯಾಗ್ರಾಜ್, ಅಲಹಾಬಾದಲ್ಲಿ ಅವರು ಜನಿಸ್ತಾರೆ. ಅವರು ಜನಿಸಿದ್ದು ಚಿನ್ನದ ಮಹಿಳೆ ಅಂತೇಳಿ ಇವತ್ತಿಗೂ ಅವ್ರನ್ನ ಕರೀತಾರೆ, ಉಕ್ಕಿನ ಮಹಿಳೆ, ಉಕ್ಕಿನ ಮಹಿಳೆ ಅಂತ ಹೇಳ್ಬಿಟ್ಟು ಕರೀತಾರೆ. ಯಾಕಂತ ಹೇಳಿ ಸುಮಾರು 14 ವರ್ಷ ಕಾಲ ಈ ದೇಶಕ್ಕೆ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿ ಸುಮಾರು ಯೋಜನೆಗಳನ್ನು ಈ ದೇಶಕ್ಕೆ ಕೊಟ್ಟಂತ ಮಹಿಳೆ ಅಂತ ಹೇಳ್ಬೋದು. ಮಹಿಳಾ ಪ್ರಧಾನಿಯಾಗಿ ಅವರು ಸೇವೆ ಸಲ್ಲಿಸಿದ ಅಪಾರವಾಗಿದೆ. ಅದೇ ರೀತಿ ಉಳುವರಿಗೆ ಭೂಮಿ ಒಡೆಯ ಅಂತ ಹೇಳ್ಬಿಟ್ಟು ಕಾಯ್ದೆ ತಂದಿರುವಂಥದ್ದು. ಇವತ್ತು ಏನು ಬಡ ಜನಗಳು ಅವರು ಸ್ವಂತ ಜಮೀನಲ್ಲಿ ವ್ಯವಸಾಯ ಮಾಡ್ತಾ ಇದ್ರು, ಅವರಿಗೆ ಯಾವುದೇ ಜಮೀನು ಅಂತೇಳಿ ಒಂದು ಯೋಜನೆ ತಂದು ಇವತ್ತೆಲ್ಲ ಎಲ್ಲರದ್ದು ಜಾಗ ಜಮೀನ್ ಇದೆ ಅಂತ ಹೇಳ್ಬೇಕಂದ್ರೆ ಅದು ಇಂದಿರಾ ಗಾಂಧಿ ಅವರ ಕಾರಣ ಅಂತೇಳಿ ಇವತ್ತಿನ ದಿವಸ ನಾವು ಅವ್ರನ್ನ ಸ್ಮರಿಸಬೇಕಾಗ್ತದೆ. ಅದೇ ರೀತಿ ಇಲ್ಲೆಲ್ಲ ಭಾಗವಹಿಸಿ ಇವತ್ತು ಈ ಅವರ ಜಯಂತಿಯಲ್ಲಿ ಭಾಗವಹಿಸಿ ಇರೋದಕ್ಕೆ ನಾನು ಅವರಿಗೆಲ್ಲರಿಗೂ ಸ್ವಾಗತ ಕೋರಿಸಿ, ಮೊದಲನೇದಾಗಿ ಈ ಆಚರಣೆಯ ಮುಖ್ಯವಾಗಿ ಉದ್ದೇಶಿಸಿ ಖಾದ್ರಿಪುರ ಬಾಬಣ್ಣವರು ಮಾತಾಡಬೇಕಾಗಿ.
ಮಹಿಳಾ ಕಂಡಂತ ಅತಿ ಪ್ರತಿಭಾ ನಾಯಕಿ. 1917ರಲ್ಲಿ ಅಲಹಾಬಾದ್ ಎಂಬ ರಾಜ್ಯ ಜಿಲ್ಲೆಯಲ್ಲಿ ಹುಟ್ಟಿದಂಥವರು ಇಂದಿರಾ ಗಾಂಧಿಯವರು. ತಂದೆ ನೆಹರು ಅವರು, ತಾಯಿ ಕಮಲಾ ನೆಹರು ಅವರು. ಬಂಧುಗಳೇ, ನಾವು ಯಾರನ್ನು ನೆನೆಸ್ಕೊಳ್ತೀವೋ ಇಲ್ಲ ಗೊತ್ತಿಲ್ಲ, ಈ ಭಾರತ ದೇಶದಲ್ಲಿ ಏಕೈಕ ಮಹಿಳೆ, ಅದು ಉಕ್ಕಿನ ಮಹಿಳೆ ಅಂತ ಹೇಳಿದ್ರೆ ಇಂದಿರಾ ಗಾಂಧಿಯವರು. 15-16 ವರ್ಷಗಳ ಕಾಲ ಈ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ 20 ಅಂಶಗಳನ್ನ ಜಾರಿಗೆ ತಂದಂತವರು.
ಅದು ಖುದ್ದು ಆಹಾರ ಕಾಯ್ದೆ ಇರ್ಬೋದು ಮತ್ತು ರೈತರ ಕಾಯ್ದೆ ಇರ್ಬೋದು, ಏನು MRF ಅಂತ ಕಾಯ್ದೆ ಏನಿದೆ, ದುಡಿಯೋವನೇ ಒಡೆಯ, ಉಳ್ಳವನೇ ಒಡೆಯ ಅಂತ ಈ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ಬಂದು ಬ್ಯಾಂಕ್ಗಳ ಏಕೀಕರಣವನ್ನ ಮಾಡಿದಂಥವ್ರು. ಇವತ್ತು ಏನಾದರೂ ಬ್ಯಾಂಕ್ಗಳು ಭಾರತೀಯ ಸ್ಟೇಟ್ ಬ್ಯಾಂಕ್ ಆಫ್ ಏನನ್ನ ಇದೆ ಅಂದ್ರೆ ಅದು ಇಂದಿರಾ ಗಾಂಧಿ ಮಾಡಿರ್ತಕ್ಕಂಥವ್ರು. ಭಾರತೀಯ ಏಕೀಕರಣವನ್ನ, ಬ್ಯಾಂಕ್ಗಳನ್ನ ಏಕೀಕರಣ ಮಾಡಿ ಸ್ವತಂತ್ರವಾಗಿ ಅವರು ದುಡಿಯೋದಕ್ಕೆ RBI contact ಮಾಡಿಕೊಟ್ಟಂಥವ್ರು. ವಿಧಿವಶ ಏನಪ್ಪಾ ಅಂದ್ರೆ ಅವರ ಅಂಗರಕ್ಷಕರ ಜೊತೆ ಜೊತೆಯಲ್ಲಿನೇ ಅವರ ಮರಣ ಹೊಂದಿದ್ರು. ಪಾಕಿಸ್ತಾನಕ್ಕಾಗಲಿ, ಬಾಂಗ್ಲಾದೇಶಕ್ಕಾಗಲಿ, ಯಾವುದೇ ರಾಜ್ಯಗಳಿಗಾಗಲಿ, ಯಾವುದೇ ದೇಶಕ್ಕಾಗಲಿ ಅವರು ಎದುರಲಿಲ್ಲ. ತನ್ನ ಸ್ವತಂತ್ರದಿಂದ ಈ ದೇಶವನ್ನು ಮುನ್ನಡೆಸಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಅವರ ಪ್ರಧಾನಮಂತ್ರಿ ಅವರ ಮಂಡಳದಲ್ಲಿ ಬಹಳ ಚಿಕ್ಕ ವಯಸ್ಸಿನ ಮಂತ್ರಿ ಅಂತ ಹೇಳಿ ಅನಿಸ್ಕೊಂಡಂತವರು. ಅಂತ ಮಹಿಳೆ ದಿನಾಚರಣೆಯನ್ನ, ಅಂತ ಮಹಿಳೆಯರ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿದಂತವರನ್ನ ಇವತ್ತೇನಾದ್ರು ಕಾಂಗ್ರೆಸ್ ಐ ಅಂತ ಏನನ್ನ ಇದ್ರೆ ಅದು ಇಂದಿರಾ ಗಾಂಧಿಗೆ ಸೇರ್ಬೇಕಾಗಿರೋದು. ಐ ಅಂದ್ರೆ ಇಂದಿರಾ, ಐ ಅಂದ್ರೆ ಇಂಡಿಯಾ, ಐ ಅಂದ್ರೆ ಈ ಭಾರತ ದೇಶದ ಏಕೈಕ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿಯವರು. ಅವರ ಜನ್ಮದಿನವನ್ನ ಕಾಂಗ್ರೆಸ್ ಕಚೇರಿಯಲ್ಲಿ ಆಚರಣೆ ಮಾಡಿರ್ತಕ್ಕಂಥ ಅದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಎಲ್ಲಾ ಅಧ್ಯಕ್ಷರುಗಳು, ನಮ್ಮ ಭರತ್ ಅವರು ಆಗಮಿಸಿದ್ದಾರೆ, ಯೂತ್ ಕಾಂಗ್ರೆಸ್ ಅವರು, ಅವ್ರಿಗೂ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ ಅಂತ ಹೇಳ್ತಾ ನಾಲ್ಕಾರು ಮಾತುಗಳನ್ನು ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ಇವತ್ತು ಭಾರತದ ಪ್ರಧಾನಿ ಆಗಿ ಇವತ್ತು ಎಲ್ಲ ಇವತ್ತು ರಾಷ್ಟ್ರ ಮಟ್ಟದಲ್ಲೂ ಕೂಡ ಇಂದಿರಾ ಗಾಂಧಿಯವರ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರು ಮತ್ತೆ DK Shivakumar ಅವರು, ಎಲ್ಲ ಪಕ್ಷದ ನಾಯಕರ ಸಮ್ಮುಖದಲ್ಲಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಕೂಡ ಪಕ್ಷದ ಶಾಸಕರ ಜೊತೆಗೂಡಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಬೋದು, ನಜೀರ್ ಅಹಮದ್ ಸಾಹೇಬರಾಗ್ಬೋದು, ಎಲ್ಲರೂ ಒಗ್ಗೂಡಿ ಇವತ್ತು ಈ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಬ್ಲಾಕ್ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ನಮ್ಮ ಕಾದಿಪುರ ಬಾಬಣ್ಣ ಹೇಳಿದಂಗೆ ಎಲ್ಲ ಇವತ್ತು ಭಾರತ ದೇಶದಲ್ಲಿ ಎಲ್ಲ ಉಳಿದವರಿಗೆ ಭೂಮಿ ಪ್ರತಿಯೊಂದು ಕೂಡ ಸಹಕಾರಗಳಲ್ಲಿ ಕೂಡ, ಸಹಕಾರ ಬ್ಯಾಂಕ್ಗಳಲ್ಲಿ ಕೂಡ ಬಹಳ ಇವತ್ತು ಬಡವರಿಗೆ ಎಲ್ಲ ರೀತಿಯಲ್ಲಿ ಜಾತಿ ಸಮರ್ಥವಾಗಿ ಎಲ್ರಿಗೂ ಸಮರ್ಥವಾಗಿ ನೋಡಿದಂತಹ ವ್ಯಕ್ತಿ ನಮ್ಮ ಭಾರತದ ಪ್ರಧಾನಮಂತ್ರಿ, ಮಾಜಿ ಪ್ರಧಾನಮಂತ್ರಿಗಳಾದಂತಹ ಶ್ರೀಮತಿ ಇಂದಿರಾ ಗಾಂಧಿಯವರ ಜಯಂತ್ಯೋತ್ಸವ ಕಾರ್ಯಕ್ರಮ. ಇವತ್ತು ಭಾರತದಲ್ಲಿ ನಾವು ಪಕ್ಷದಲ್ಲಿ ಹಸು ಕರು ಅಂತೇಳಿ ಒಂದು ಚಿಹ್ನೆ ಆಯಿತು. ಅದಾದ ಮೇಲೆ ಕೈ ಸಿಂಬಲ್ ಆಯಿತು. ಇವತ್ತು ಎಲ್ಲ ಪ್ರತಿಯೊಂದು ಕೂಡ ಇವತ್ತು ಹಾಲು ಬ್ರೆಡ್ ಆಗಲಿ, ಬಡವರಿಗೆ, ಮಕ್ಕಳಿಗೆ ಎಲ್ರಿಗೂ ಅವಾಗಿನ ಪದ್ಧತಿಯನ್ನ ಬಹಳ ಅತ್ಯುತ್ತಮವಾಗಿ ಎಲ್ಲ ಬಡಪಾಯಿ ಎಲ್ಲ ಜಾತಿಗಳು ಸಮಾಂತವಾಗಿ ಹಾಲು ಬ್ರೆಡ್ ಕೂಡ ವಿತರಣೆ ಮಾಡುವಂತ ಕಾರ್ಯಕ್ರಮವಾಗಿತ್ತು. ಅದೇ ರೀತಿಯಾಗಿ ಇವತ್ತು ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ 5 ಗ್ಯಾರಂಟಿಗಳ ಯೋಜನೆ, ಅವರ ಇಂದಿರಾ ಗಾಂಧಿ ಅವರ ಕನಸು, ರಾಜೀವ್ ಗಾಂಧಿ ಅವರ ಕನಸು, ಆ ಕನಸನ್ನ ಒಂದು ಸಿದ್ದರಾಮಯ್ಯ ಅವರು, ಇವತ್ತು ನಮ್ಮ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು ಎಲ್ಲರೂ ಕೂಡಿ ಇವತ್ತು 5 ಗ್ಯಾರಂಟಿಗಳನ್ನ.